ಹಿಜಾಬ್ ನಿಷೇಧ ಆದೇಶ ವಾಪಸ್ ಬಗ್ಗೆ ಸಿಎಂ ಹೇಳಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡುವ ವೇಳೆ ಸಚಿವ ಸಂತೋಷ್ ಲಾಡ್ ಗರಂ ಆಗಿದ್ದಾರೆ ಧಾರವಾಡದಲ್ಲಿ ಮಾಧ್ಯಮಗಳ ಪ್ರಶ್ನೆಗೆ ಸಚಿವ ಲಾಡ್ ಅವರು ಗರಂ ಮಾಡಿದ್ದಾರೆ ಅದು ದಂಗಲ್ ಹೀಗೆ ಆಗುತ್ತದೆ ಸಿಎಂ ಹೇಳಿದ್ದು ಕಾನೂನಾತ್ಮಕವಾಗಿದೆ ಅದನ್ನು ದಂಗಲ್ ಎಂಬ ಪದ ಬಳಸಿ ಯಾಕೆ ಹೇಳ್ತೀರಾ ಧರ್ಮದಂಗಲ್ ಎಂದರೆ ಏನು ಅದರಲ್ಲಿ ಧರ್ಮ ದಂಗಲ್ ಏನಾಗಿದೆ ಹೇಳಿ ಮಾಧ್ಯಮಗಳು ಧರ್ಮದಂಗಲ್ ಪದ ಬಳಸುತ್ತಿದ್ದೀರಿ ಇದು ಎಷ್ಟು ಸರಿ ಕಾನನಾತ್ಮಕ ಸಂವಿಧಾನಾತ್ಮಕವಾಗಿ ಅದಕ್ಕೆ ಅವಕಾಶವಿದೆ ಅದರಲ್ಲಿ ಸಿಎಂ ತಪ್ಪು ಏನಿದೆ ವಿರೋಧ ಪಕ್ಷಗಳು ವಿರೋಧ ಮಾಡುತ್ತವೆ ಮಾಡಲಿ ನಾನು ಒಬ್ಬ ಹಿಂದೂ ಅಲ್ವಾ ನಾನೇನು ವಿರೋಧ ಮಾಡುತ್ತಿಲ್ಲ ನೀವು ಕೂಡ ಹಿಂದೂ ಅಲ್ವಾ ನೀವು ವಿರೋಧ ಮಾಡುತ್ತೀರಾ ನಿಮ್ಮ ನಿಲುವು ಏನು ಮುಸ್ಲಿಂ ತುಷ್ಟೀಕರಣ ಆರೋಪ ವಿಚಾರ ವಿರೋಧ ಪಕ್ಷಗಳ ದೃಷ್ಟಿಕೋನ ಹಾಕಿದೆ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಎಂದರೆ ಏನು ಹಿಂದೂ ಮುಸ್ಲಿಂ ಸಿಖ್ ಬುದ್ಧ ಎಲ್ಲರನ್ನ ಒಂದೇ ರೀತಿ ನೋಡಿಕೊಳ್ಳುತ್ತೇವೆ ಬಿಜೆಪಿ ಸರ್ಕಾರದ ವಿವಿಧ ನಿಯಮಗಳ ವಾಪಸ್ ವಿಚಾರ ಹಿಜಾಬ್ ನಿಷೇಧ ವಾಪಸ್ದಂತೆ ಇತರೆ ನಿಯಮಗಳ ವಿಚಾರ ಕಾನೂನಾತ್ಮಕವಾಗಿ ಪರಿಶೀಲನೆ ಮಾಡುತ್ತೇವೆ ಸಂವಿಧಾನಬದ್ಧವಾಗಿ ಯಾವ ರೀತಿ ಇರಬೇಕು ಅಂತಿದೆ ಆ ರೀತಿ ಮಾಡುತ್ತಾರೆ ಆ ರೀತಿ ಮಾಡುವಲ್ಲಿ ಸಿಎಂ ಪರಿಶೀಲಿಸುತ್ತಿದ್ದಾರೆ ಎಂದರು ಸಿಎಂ ಹೇಳಿದ್ರು ಕಾನೂನಾತ್ಮಕವೂ ಅದೇನು ತಪ್ಪೇನಿದೆ ಅದರಲ್ಲಿ ಹೇಳಿರೋದು ದಂಗಲ್ ಹಿಜಾಬ್ ದಂಗಲ್ ಅಂದ್ರೆ ಏನು ಅಲ್ಲಿ ಪದ ಯಾಕೆ ಕೇಳ್ತೀರಿ ನೀವು ಅಲ್ಲ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ ಹಿಜಾಬ್ ದಂಗಲ್ ಅಂದ್ರೆ ಏನು ಅಲ್ರಿ ದಂಗಲ್ ಅಲ್ಲ ಸ್ವಾರಿ ಅಲ್ಲ ನಮ್ಮ ಅಲ್ಲ ರೀ ಧರ್ಮ ದಂಗಲ್ ಏನಾಗಿದೆ ಅದರಲ್ಲಿ ಅಲ್ಲ ಸುಮ್ಮ ಸುಮ್ಮನೆ ಧರ್ಮ ದಂಗಲ್ಲ ಅಲ್ಲ ರೀ ಧರ್ಮ ದಂಗಲ್ ಏನಾಗಿದೆ ಹೇಳ್ರಿ ಅದರಲ್ಲಿ ಅಲ್ಲ ಮೈ ರಿಕ್ವೆಸ್ಟ್ ಟೂ ಮೈ ಫ್ರೆಂಡ್ಸ್ ಇಸ್ ವಿಥ ಅಟ್ಮೋಸ್ಟ್ ರೆಸ್ಪೆಕ್ಟ್ ಡ್ಯು ರೆಸ್ಪೆಕ್ಟ್ ಟ್ಯೂ ಆರ್ ಪದಗಳು ಕೂಡ ನೀವು ಸುಮ್ಮನೆ ಹೆಂಗೆ ಬೇಕು ಧರ್ಮ ದಂಗಲ್ ಆಗ್ತಾ ಇದೆ ಅಂದ್ರೆ ಏನು ಅಲ್ಲ ಕಾನ್ಸ್ಟಿಟ್ಯೂಷನ್ ಅಲ್ಲ ರೀ ಸಿ ಎಮ್ ಅವರು ಹೇಳಿರ್ತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ ಇದೆ ಇದೆಯಲ್ವ ಮತ್ತೆ ಕಾನ್ಸ್ಟಿಟ್ಯೂಷನ್ ರೈಟ್ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇದ್ರೆ ಮುಗಿತ್ತು ನೀವು ಹೇಳ್ಬೇಕು ಹಂಗೆ ಮತ್ತೆ ಯಾರಿಗೆ ಪ್ರಶ್ನೆ ಕೇಳಿದ್ರು ಕೂಡ ಅದನ್ನೇ ಕೇಳಬೇಕು ಇದು ಬಿಜೆಪಿಯವ್ರು ಮಿಸ್ಯೂಸ್ ಮಾಡಕ್ಕೆ ಹೋಗ್ತಾರೆ ನೀವು ಹೇಳ್ರಿ ಕಾನ್ಸ್ಟ್ಯೂಷನ್ ಪ್ರಾವಿಷನ್ ಇದ್ದಾನೆ ಕೇಳ್ರಿ ಕಾನೂನಾತ್ಮಕವಾಗಿ ಸವಿನಾತ್ಮಕವಾಗಿ ಅವಕಾಶ ಇದೆ ಇಲ್ಲ ಮತ್ತೆ ಮಾನ್ಯ ಮುಖ್ಯಮಂತ್ರಿ ಅವ್ರೇನು ತಪ್ಪೇನು ಮಾಡಿದ್ರಲ್ಲಿ ವಿರೋಧ ಮಾಡಲಿಕ್ಕೆ ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ ಬಟ್ ಸಿಎಂ ಮಾಡಿರ್ತಕ್ಕಂಥದ್ದು ನಾನೊಬ್ಬ ಹಿಂದೂ ಅಲ್ವಾ ನಾನೇನು ವಿರೋಧ ಮಾಡ್ತಾರಲ್ಲ ನೀವು ಹಿಂದೂ ಅಲ್ವಾ ನೀವು ವಿರೋಧ ಮಾಡ್ತಾ ವಾಟ್ ಇಸ್ ಯುವರ್ ಒಪಿನಿಯನ್ ಆನ್ ದಿಸ್ ಅಲ್ಲ ನನ್ನ ಒಪಿನಿಯನ್ ಆಯ್ತು ರೀ ಅಲ್ಲ ಐವ್ ಆಲ್ಸೋ ಗಾಟ್ ರೈಟ್ ಟು ಆಸ್ಕೋಬಟ್ ಯುವರ್ ಆಲ್ಸೋ ರೈಟ್ ಅಲ್ರಿ ಒಂದ್ ನಿಮಿಷ್ ನಿಮಿಷ ಪ್ಲೀಸ್ ವಿರೋಧ ಪಕ್ಷದವರು ವಿರೋಧ ಮಾಡ್ಲಿಕ್ಕೆ ಅಧಿಕಾರ ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು ಬಟ್ ಎವ್ರಿಬಿಡಿ ಇನ್ ದಿಸ್ ಕಂಟ್ರಿ ಐ ಹವ್ ಗಾಟ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಕಾನ್ಸ್ಟಿಟ್ಯೂಷನ್ ಇದೆಲ್ಲೋ ಅದ್ರ ಪ್ರಕಾರ ಮಾಡಿದರೆ ಮಾನ್ಯ ಮುಖ್ಯಮಂತ್ರಿ ಅವರು ನೀವ್ ಹೇಳ್ತಾರ ನಿಮ್ ದೃಷ್ಟಿಕೋನ ರೀತಿ ಇದೆ ಅಲ್ಲ ವಿರೋಧ ಪಕ್ಷದ ದೃಷ್ಟಿಕೋನ ಮತ್ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಅಂದ್ರೆ ಏನು ಸಬ್ಕ ಕಾಥ್ ಸಬ್ಕ ಕಾ ವಿಕಾಸ್ ಅಂದ್ರೇನು ನಾವು ಹಿಂದೂಗಳಿಗೆ ಮುಸಲ್ಮಾನರಿಗೆ ಸಿಖ್ಗಳಿಗೆ ಇಸಾಯಿಗಳಿಗೆ ಜೈನರಿಗೆ ಬುದ್ಧರಿಗೆ ನಾವೆಲ್ಲರೂ ಒಂದೇ ಒಂದೇ ಸಮಾನ ನೋಡ್ಕೊಳ್ತೀವಿ ಬಿಜೆಪಿ ಇದೇ ರೀತಿ ಸಾಕಷ್ಟು ಆದೇಶಗಳ ಕಾನೂನಾತ್ಮಕ ಯಾವ್ದಾವ ಪರಿಶೀಲನೆ ಮಾಡಬೇಕು ಸಂವಿಧಾನದ ಯಾರ್ಯಾರಿಗೆ ಅಧಿಕಾರ ಇದೆ ರೀತಿ ಇರಬೇಕಂತ ಏನು ಸಂವಿಧಾನ ಇದೆ ಅದ್ರ ಪ್ರಕಾರ ಮಾನ್ಯ ಮುಖ್ಯಮಂತ್ರಿ ಅವರು ಮಾಡ್ತಿದ್ದಾರೆ ಅದು ಮುಖ್ಯಮಂತ್ರಿ ಅವ್ರಿಗೆ ತೀರ್ಮಾನ ಸರ್ ನಿಗಮ ಮಂತ್ರಿ ನೀವು ಹೋಗಿದ್ರಿ ಎಂ ಪಿ ಎಲೆಕ್ಷನ್ ಏನು ಟಿಕೆಟ್ ಬಗ್ಗೆ ಏನಾದರೂ ಚರ್ಚೆ ಆಯ್ತಾ ಇದ್ದೀರಿ ಟಿಕೆಟ್ ಬಗ್ಗೆ ಚರ್ಚೆ ಆಗಿಲ್ಲ ನಾನು ಬೇರೆ ಕೆಲಸಕ್ಕೂ ಹೋಗಿದ್ದೆ ಅದಾದಮೇಲೆ ಏನು ನಿಗಮ ಮಂಡಳಿ ಬಗ್ಗೆ ತಾವು ಕೇಳ್ತಾ ಇದ್ದೀರಿ ಅದು ಶಾಸಕರಿಗೆ ಆಮೇಲೆ ಕಾರ್ಯಕರ್ತರಿಗೆ ಕೊಡಬೇಕಂತ ಹೇಳಿ ನಿರ್ಧಾರ ಆಗ್ತಾ ಮುಂದೆ ಏನು ಸಭೆ ಮಾಡೋಗಿದ್ರೆ ಅರ್ಜಿಗಳು ತುಂಬಾ ಇದೆ ಧಾರವಾಡ ಜಿಲ್ಲೆ ಅಂತ ಬಹುತೇಕ ಬಹಳಷ್ಟು ಜಿಲ್ಲೆಗಳಲ್ಲಿ ಭಾಳಷ್ಟು ಅರ್ಜಿಗಳು ಬರ್ತಾ ಇದಾವೆ ಅದರಲ್ಲಿ ಪ್ಯಾನ್ಲಿಂಗ್ ಮಾಡಬೇಕಾಗತ್ತೆ ಪ್ಯಾನ್ಲಿಂಗ್ ಮಾಡಿ ಅವ್ರು ಕೊಡ್ತಾರೆ ಅದಾದ್ಮೇಲೆ ಹೈಕಮಾಂಡು ಮತ್ತು ಇರತಕ್ಕಂಥ ನಮ್ಮ ನಾಯಕರು ಮುಖ್ಯಮಂತ್ರಿಗಳು ಆಮೇಲೆ ಡಿ ಕೆ ಶಿವಕುಮಾರ್ ಸಾಹೇಬರು ಆಮೇಲೆ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಅಲ್ಲ ಹೇಳ್ತೀವಲ್ರಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪರ್ಸೆಪ್ಷನ್ ಇಸ್ ಬಿಗರ್ ದನ್ ಪರ್ಫಾರ್ಮೆನ್ಸ್ ಅಂತ ಹೇಳ್ತೀವಿ ಸೊ ಪರ್ಸೆಪ್ಷನ್ ಅಲ್ಲಿ ಕಳೆದ ಹತ್ತು ವರ್ಷ ಗೆದ್ದಿದ್ದಾರೆ ಈ ಕೂಡ ಪರ್ಸೆಪ್ಷನ್ ಬಿಲ್ಡ್ ಮಾಡ್ತದೆ ಪರ್ಸೆಪ್ಷನ್ ಬಿಟ್ಟರೆ ಬೇರೆ ಏನಿಲ್ಲ ಹಂಗಾಗಿ ಮತ್ತೆ ನಾವಂತೂ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಮೋದಿ ಸಾಹೇಬರು ಹೇಳಿರ್ತಕ್ಕಂಥ ಸುಳ್ಳನ್ನು ತಗೊಂಡು ಜನರ ಹತ್ರ ಹೋಗ್ತೀವಿ